ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವ್ಯಾಕರಣ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದು ನಿಮಗೆ ಟಿ ಇ ಟಿ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎರಡಕ್ಕೂ ಉಪಯುಕ್ತವಾಗುತ್ತೆ. ಜೊತೆಗೆ H S T R Kannada ಶಿಕ್ಷಕರಾಗಬೇಕು ಅನ್ನುವಂತಹ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಈ ಒಂದು ಸೆಷನ್ ಯೂಸ್ಫುಲ್ ಆಗಿರುತ್ತೆ. ಯಾಕಂದರೆ ಎಚ್ ಎಸ್ ಟಿ ಆರ್ ಪರೀಕ್ಷೆಯಲ್ಲಿ ನಮಗೆ ಇಪ್ಪತ್ತು ಅಂಕಗಳಿಗೆ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಓಕೆ, ಸೊ ಈಗ ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಸಂಧಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದೆ. ಇಲ್ಲಿ ಒಂದು ಉದಾಹರಣೆ ಇದೆ. ಪುಣ್ಯಾತ್ಮ ಅನ್ನೋದು ಯಾವ ಸಂಧಿ ಅಂತ ಕೇಳಿದ್ದಾರೆ. ಸೊ ಸಂಧಿ ಯಾವುದೇ ಕೊಡಲಿ, ನಾವು ಮೊದಲು ಆ ಒಂದು ಪದವನ್ನು ಬಿಡಿಸಿ ಬರ್ಕೊಳ್ಬೇಕು, ಹೌದಾ? ಪುಣ್ಯ ಅಧಿಕ ಆತ್ಮ, ಪುಣ್ಯ ಅಧಿಕ್ ಆತ್ಮ. ಸೊ ಇಲ್ಲಿ ಅಕಾರ ಇದೆ ಮತ್ತು ಇಲ್ಲಿ ಆಕಾರ ಇದೆ. ಸೊ ಇವೆರಡೂ ಕೂಡಿ ನಮಗೆ ಆಕಾರ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಇವೆರಡೂ ಕೂಡ ಸವರ್ಣಗಳು, ಅದು ದೀರ್ಘಾಕ್ಷರವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ, ಹೌದಾ? ಸೊ ಸರಿಯಾದಂತಹ ಉತ್ತರ ಆಪ್ಷನ್ ತ್ರೀ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಸಮಾಸದ ಕುರಿತಾಗಿ ಪ್ರಶ್ನೆ ಇದೆ. ಹೆಬ್ಬಾಗಿಲು ಈ ಪದ ಒಳಗೊಂಡಿರುವಂತಹ ಸಮಾಸ ಯಾವುದು? ಹೆಬ್ಬಾಗಿಲು ಅಂದರೆ ಹಿರಿದಾದ ಬಾಗಿಲು ಹೆಬ್ಬಾಗಿಲು ಅಂತ ನಾವು ಸಮಾಸವನ್ನು ಬಿಡಿಸ್ತೀವಿ, ಹೌದಾ? ಹಿರಿದಾದ ಅದಿಕ್ ಬಾಗಿಲು, ಇದನ್ನು ನಾವು ಪೂರ್ವ ಪದ ಅಂತ ಕರಿತೀವಿ, ಇದನ್ನು ಉತ್ತರ ಪದ ಅಂತ ಕರಿತೀವಿ. ಪೂರ್ವ ಪದದಲ್ಲಿ ವಿಶೇಷತೆ ಇರುತ್ತೆ. ಓಕೆ, ಪೂರ್ವ ಪದದಲ್ಲಿ ವಿಶೇಷತೆ ಇದ್ದು ಉತ್ತರ ಪದದಲ್ಲಿ ನಾಮಪದ ಇರುತ್ತೆ. ಈ ರೀತಿ ವಿಶೇಷಣ ವಿಶೇಷಣ ಮತ್ತು ನಾಮಪದ ಕೂಡಿ ಸಮಾಸವಾದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಓಕೆ, ಸರಿಯಾದಂತಹ ಉತ್ತರ ಕರ್ಮಧಾರೆಯ ಸಮಾಸ. ಇದಕ್ಕೆ ಇನ್ನೂ ಉದಾಹರಣೆಗಳನ್ನು ಕೊಡೋದಾದರೆ ಹೆಬ್ಬಂಡೆ, ಹಿರಿದಾದ ಬಂಡೆ ಹೆಬ್ಬಂಡೆ ಅಂದರೆ ಆ ಬಂಡೆ ಯಾವ ರೀತಿ ಇದೆ ಅಂತ ವಿಶೇಷವಾಗಿ ಹೇಳೋದು. ಓಕೆ, ಅದು ಹಿರಿದಾಗಿದೆ ಅಥವಾ ಚಿಕ್ಕದಾಗಿದೆ, ಆ ರೀತಿ ಒಂದು ವಿಶೇಷತೆಯನ್ನು ಕೂಡಿರುವಂಥದ್ದನ್ನು ಸೇರಿಸಿ ಹೇಳೋದನ್ನು ಕರ್ಮಧಾರೆಯ ಸಮಾಸ ಅಂತ ಹೇಳ್ತೀವಿ. ಆಮೇಲೆ ಹೆಮ್ಮರ, ಹಿರಿದಾದ ಮರ ಹೆಮ್ಮರ. ಓಕೆ, ಸೊ ಈ ರೀತಿ ವಿಶೇಷಣ ಅಧಿಕ ನಾಮಪದ ಎರಡು ಇದ್ದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಸುಲಭವಾಗಿ ಗುರುತಿಸ್ಬೋದು. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಇದು ಕೂಡ ಸಂಧಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ. ದೊರೆಯನ್ನು, ಇದು ಯಾವ ಸಂಧಿ ಆಗುತ್ತೆ? ದೊರೆ ಅಧಿಕ್ ಅನ್ನು, ದೊರೆ ಅಧಿಕ್ ಅನ್ನು, ಇದನ್ನು ಕೂಡಿಸಿ ಬರೆದಾಗ ದೊರೆಯನ್ನು ಅಂತ ಆಗುತ್ತೆ. ಓಕೆ, ಇಲ್ಲಿ ಅ ಬದಲಿಗೆ ಯ ನಮಗೇನಾಗಿದೆ, ಆಗಮವಾಗಿದೆ. ಓಕೆ, ಸೊ ಆದ್ದರಿಂದ ಇದು ಆಗಮ ಸಂಧಿ. ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ ಅನ್ನೋದು ಆಗಮ ಸಂಧಿಯ ಎರಡು ವಿಧಗಳು. ಇಲ್ಲಿ ಅ ಬದಲಿಗೆ ಯ ಬಂದಿದೆ. ಓಕೆ, ಸೊ ಇದನ್ನು ಆಗಮ ಸಂಧಿ ಅಂತ ಸುಲಭವಾಗಿ ಗುರುತಿಸ್ಬೋದು. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಪದದ ಅರ್ಥವನ್ನು ಕೇಳಿದ್ದಾರೆ. ಶಿಕಾರಿ ಪದದ ಅರ್ಥ ಏನು ಅಂತ ಇದೆ. ಸೈನ್ಯ, ಪ್ರಯಾಣ, ಬೇಟೆ, ಆಟ. ಸರಿಯಾದಂತಹ ಉತ್ತರ ಶಿಕಾರಿ ಅಂತ ಅಂದರೆ ಬೇಟೆ. ಓಕೆ, ನಮಗೆ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಏನು ಪದಗಳ ಅರ್ಥ ಇದೆ ಅದನ್ನೇ ನಮಗೆ T E T, G P S T R ಮತ್ತು ಎಚ್ ಎಸ್ ಟಿ ಆರ್ ಪರೀಕ್ಷೆಯಲ್ಲಿ ಕೇಳೋದು. ಎಚ್ ಎಸ್ ಟಿ ಆರ್ ನಿಮಗೆ ಇನ್ನೂ ಮುಂದಕ್ಕೆ ಹೋಗಿ ಪಿ ಯು ಸಿ ಪದಗಳ ಅರ್ಥವನ್ನು ಕೂಡ ಕೇಳ್ಬೋದು. First P U C, second P U C ಏನು ಪದಗಳ ಅರ್ಥ ಇದೆ ಅದನ್ನು ಕೂಡ ನೀವು ನೋಟ್ ಮಾಡಿ ಇಟ್ಕೊಂಡ್ರೆ ನಿಮಗದು T E T, H S T R ಮತ್ತು G P S T R ಹಾಗೂ ಈಗ ಗ್ರೂಪ್ ಸಿಯಲ್ಲಿ ಕೂಡ ಸಂವಹನ ಪತ್ರಿಕೆ ಇದೆ, ಅದರಲ್ಲೂ ಕೂಡ ನಮಗೆ ಪದಗಳ ಅರ್ಥವನ್ನು ಕೇಳಿರ್ತಾರೆ. ಒಂದು ಸರ್ತಿ ನೀವು ಅದನ್ನು ನೋಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗದು ಲೈಫ್ ಟೈಮ್ ಯೂಸ್ ಆಗುತ್ತೆ. ನಾವು ನಮ್ಮ ಕನ್ನಡ ನೋಟ್ಸ್ ಯಾರು G P S T R, H S T R ಮತ್ತು ಟಿ ಇ ಟಿ ನೋಟ್ಸ್ ತೊಗೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಸಿಕ್ಸ್ ಟು ಟೆಂತ್ವರೆಗೂ ಪದಗಳ ಅರ್ಥವನ್ನು ಕಲೆಕ್ಟ್ ಮಾಡಿಕೊಟ್ಟಿದ್ದೀನಿ. ಅದನ್ನು ನೀವು ಎಲ್ಲ ಎಕ್ಸಾಮ್ಗೂ ಕೂಡ ಬಳಸ್ಕೊಳ್ಬೋದು. ಓಕೆ, ಸೊ ನೆಕ್ಸ್ಟ್ ಐದನೆಯ ಪ್ರಶ್ನೆಯನ್ನು ನೋಡೋಣ. ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಮಾತೃಭಾಷಾ ಬೋಧನೆಯು ನಡೆಯುವಂತಹ ಕ್ರಮ ಯಾವುದು ಅಂತ ಇದೆ. ಮಾತೃಭಾಷಾ ಬೋಧನೆಯು ಸರಳವಾಗಿ, ಸ್ಪಷ್ಟವಾಗಿ, ಅರ್ಥಗರ್ಭಿತವಾಗಿರುತ್ತದೆ ಅನ್ನುವಂತಹ ಆಪ್ಷನ್ ಇದೆ. ನೆಕ್ಸ್ಟ್, ಮಾತೃಭಾಷಾ ಬೋಧನೆಯು ನಿರ್ದಿಷ್ಟವಾದ ಉದ್ದೇಶಪೂರ್ವಕ ಹಾಗೂ ಪ್ರಜ್ಞಾಪೂರ್ವಕ ಕ್ರಿಯೆ. ನೆಕ್ಸ್ಟ್, ಮಾತೃಭಾಷಾ ಬೋಧನೆಯು ಹಂತ ಹಂತವಾಗಿ ವ್ಯವಸ್ಥಿತವಾಗಿ ನಡೆಯುವ ಕ್ರಿಯೆ. ನೆಕ್ಸ್ಟ್, ಮಾತೃಭಾಷಾ ಕಲಿಕೆಯು ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ಮಾಹಿತಿಯನ್ನು ತಲುಪಿಸುವುದು ಅಂತ ಇದೆ. ಇಲ್ಲಿ ಮಾತೃಭಾಷೆಗೆ ಸಂಬಂಧಪಟ್ಟಂತೆ ಕೇಳಿರೋದು ಪ್ರಶ್ನೆಯಲ್ಲಿ ನಮಗೆ ನಾಲ್ಕು ಆಪ್ಷನ್ನು ಸರಿ ಅಂತ ಅನ್ಸುತ್ತಲ್ವ ಇವಾಗ. ಆದರೆ ಇಲ್ಲಿ ಮೇನ್ ಟಾಪಿಕ್ ಏನು? ಮಾತೃಭಾಷೆ. ಮಾತೃಭಾಷೆಯನ್ನು ನಾವು ಯಾವ ರೀತಿ ಕಲಿತೀವಿ? ಸಹಜವಾಗಿ ಕಲಿಯುವಂಥದ್ದು, ಹೌದಾ? ಸೊ ಇಲ್ಲಿ ನಿರ್ದಿಷ್ಟವಾಗಿ, ಉದ್ದೇಶಪೂರ್ವಕವಾಗಿ, ಪ್ರಜ್ಞಾಪೂರ್ವಕವಾಗಿ ನಾವು ಮಾತೃಭಾಷೆಯನ್ನು ಕಲಿತೀವಾ? ಇಲ್ಲ, ಹೌದಾ? ಅಲ್ಲಿ ನಮ್ಗೆ ನಿರ್ದಿಷ್ಟವಾಗಿ ನಾವು ಉದ್ದೇಶಪೂರ್ವಕವಾಗಿ ಮಾತೃಭಾಷೆಯನ್ನು ಕಲಿಯುವಂಥದ್ದಲ್ಲ. ಇದನ್ನು ಹಂತ ಹಂತವಾಗಿ ವ್ಯವಸ್ಥಿತವಾಗಿ ಕಲಿಯೋದಲ್ಲ. ಯಾವುದನ್ನು ಕಲಿತೀವಿ ನಾವು? Second language. Okay, second language ಕಲಿಬೇಕಾದ್ರೆ ನಾವು ಈ ರೀತಿ ಕಲಿಯುವಂಥದ್ದು. ಮಾತೃಭಾಷಾ ಕಲಿಕೆ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ಮಾಹಿತಿಯನ್ನು ತಲುಪಿಸುವುದು, ಇದು ಕೂಡ ಸೂಕ್ತವಾದ ಉತ್ತರ ಆಗಲ್ಲ. ಇಲ್ಲಿ ಮೊದಲನೇ ಆಪ್ಷನ್ ಏನಿದೆ? ಮಾತೃಭಾಷಾ ಬೋಧನೆಯು ಸರಳವಾಗಿ, ಸ್ಪಷ್ಟವಾಗಿ, ಅರ್ಥಗರ್ಭಿತವಾಗಿರುತ್ತದೆ. ನಾವು ಸರಳವಾಗಿ ಕಲಿತೀವಿ ಮತ್ತು ಸ್ಪಷ್ಟವಾಗಿ ಕಲಿತೀವಿ ಮತ್ತು ಅದು ಅರ್ಥಗರ್ಭಿತವಾಗಿರುತ್ತೆ. ಸೊ ಇಲ್ಲಿ ಆಪ್ಷನ್ ಒನ್ ಸರಿಯಾದಂತಹ ಉತ್ತರ. ಮಾತೃಭಾಷೆಯ ಬಗ್ಗೆ ಕೇಳಿರೋದು, ಸೊ ಹಾಗಾಗಿ ನೋಡಿಕೊಂಡು ಉತ್ತರವನ್ನು ಆಯ್ಕೆ ಮಾಡಬೇಕು. ನಮಗೆ ನಾವು ಕೊಟ್ಟಿರುವಂಥ ನಾಲ್ಕು ಆಪ್ಷನ್ ಆಪ್ಷನ್ ಕೂಡ ಸರಿಯೇ ಅನಿಸುತ್ತೆ, ಬಟ್ ಪ್ರಶ್ನೆ ಯಾವುದ್ರ ಬಗ್ಗೆ ಕೇಳಿದ್ದಾರೆ? ಮಾತೃಭಾಷೆಯ ಬಗ್ಗೆ ಅನ್ನೋದೇ ಹೈಲೈಟ್ ಮಾಡಿಕೊಂಡು ಉತ್ತರವನ್ನು ಆಯ್ಕೆ ಮಾಡಬೇಕು. ನೆಕ್ಸ್ಟು ಆರನೆಯ ಪ್ರಶ್ನೆ.
ಭಾಷಾ ಬೋಧಕನು ಉತ್ತಮವಾಗಿ ಬೋಧಿಸಿದರೂ ಕೆಲವು ವಿದ್ಯಾರ್ಥಿಗಳಿಗೆ ಅವರ ಬೋಧನೆ ದೋಷಪೂರಿತವಾಗಿ ಕಂಡುಬರಲು ಕಾರಣ ಏನು? ಒಬ್ಬ ಭಾಷಾ ಶಿಕ್ಷಕ ಉತ್ತಮವಾಗಿಯೇ ಆತ ಪಾಠವನ್ನು ಮಾಡ್ತಾ ಇದ್ದಾನೆ, ಆದರೆ ಕೆಲವು ವಿದ್ಯಾರ್ಥಿಗಳಿಗೆ ಮಾತ್ರ ಅವರ ಬೋಧನೆ ದೋಷಪೂರಿತವಾಗಿರ್ಲ ಇರೋ ಥರ ಕಂಡುಬರುತ್ತೆ. ಯಾಕೆ? ಆ ವಿದ್ಯಾರ್ಥಿಗಳ ತಪ್ಪ ಅಥವಾ ಶಿಕ್ಷಕರ ತಪ್ಪ? ನೋಡೋಣ, ಇಲ್ಲಿ ಆಪ್ಷನಲ್ಲಿ ನಿಮಗೆ ನಮಗೆ ಉತ್ತರ ಗೊತ್ತಾಗುತ್ತೆ. ಮಾನಸಿಕವಾಗಿ ಸಿದ್ಧತೆ ಇಲ್ಲದೆ ಆಲಿಸುವುದು ಅಂತ ಇದೆ. ಭಾಷಾ ಬೋಧಕ ತರಗತಿಯಲ್ಲಿ ದೃಕ್ ಶ್ರವಣೋಪಕರಣವಿಲ್ಲದೆ ಬೋಧಿಸುವುದು, ಧ್ವನಿಯಲ್ಲಿ ಏರಿಳಿತವಿಲ್ಲದೆ ಇರುವುದರಿಂದ ವಿಷಯ ಅರ್ಥವಾಗದಿರುವುದು, ಕೇಳುವ ವಿಷಯ ಅಥವಾ ಹೇಳುವ ವ್ಯಕ್ತಿಯ ಕುರಿತು ಪೂರ್ವಾಗ್ರಹ ಪೀಡನೆಯಿಂದ ಕೇಳುವುದು. ಆಪ್ಷನ್ ಫೋರ್ ಇಲ್ಲಿ ಸರಿಯಾದ ಉತ್ತರ. ಏನು ವಿದ್ಯಾರ್ಥಿಗಳಿರ್ತಾರೆ, ಯಾರಿಗೆ ದೋಷಪೂರಿತವಾಗಿ ಕಾಣಿಸ್ತಾ ಇರುತ್ತಲ್ಲ ಅವರಿಗೆ ಆ ಕೇಳುವಂತಹ ವಿಷಯದ ಬಗ್ಗೆ ಪೂರ್ವಾಗ್ರಹ ಪೀಡ ಪೀಡ ಅಂದರೆ ಪೂರ್ವಾಗ್ರಹವಾಗಿ ಪೀಡಿತರಾಗಿರ್ತಾರೆ, ಅಥವಾ ಆ ಶಿಕ್ಷಕರ ಶಿಕ್ಷಕರ ಕುರಿತಾಗಿ ಅವರಿಗೆ ಒಂದು ಪೂರ್ವಾಗ್ರಹ ಆಲೋಚನೆ ಇರುತ್ತೆ. ಈ ಶಿಕ್ಷಕರು ಹೇಳೋದೇ ತಪ್ಪು ಅಥವಾ ಆ ಶಿಕ್ಷಕರೇ ಸರಿ ಇಲ್ಲ ಅನ್ನುವಂಥ ಒಂದು ನೆಗೆಟಿವ್ ಥಾಟ್ ಇರುತ್ತೆ. ಸೊ ಹಾಗಾಗಿ ಅವರು ಹೇಳೋದೆಲ್ಲವೂ ಕೂಡ ದೋಷಪೂರಿತವಾಗಿ ಕಾಣುತ್ತೆ. ಓಕೆ, ಸೊ ಆಪ್ಷನ್ ಫೋರ್ ಸರಿಯಾದಂಥ ಉತ್ತರ. ನೆಕ್ಸ್ಟು, ಶಿಕ್ಷಣದಲ್ಲಿ ಭಾಷೆಯು ಮಹತ್ವದ ಪಾತ್ರ ವಹಿಸುತ್ತದೆ ಎಂದರೆ, ಅಂದರೆ ಶಿಕ್ಷಣದಲ್ಲಿ ಭಾಷೆ ಅನ್ನೋದು ಬಹಳ ಮುಖ್ಯವಾದಂತಹ ಪಾತ್ರ. ಭಾಷೆಯನ್ನು ಕಲಿತ್ರೆ ಮಾತ್ರ ನಾವು ಇನ್ನು ಉಳಿದಂತಹ ವಿಷಯಗಳನ್ನು ಕಲಿಯೋದಕ್ಕೆ ಸಾಧ್ಯ, ಹೌದಾ? ಈಗ ನೀವು ಮಾತೃಭಾಷೆಯನ್ನು ಕಲಿತ ಮೇಲೆ ನೀವು ಇನ್ನು ಉಳಿದಂತಹ ಭಾಷೆಗಳೆಲ್ಲವನ್ನ, ಈಗ ನೀವು ವಿಷಯಗಳನ್ನು, ಓಕೆ ವಿಷಯಗಳನ್ನು ನೀವು ಕಲಿಬೋದು. ಈಗ ಸಮಾಜ ವಿಜ್ಞಾನ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಗಣಿತ ಆಗಿರ್ಬೋದು, ಅಥವಾ ಯಾವುದೇ ಒಂದು ವಿಷಯವನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಮೊದಲು ಮಾತೃಭಾಷೆ ಅಥವಾ ಭಾಷೆ ಅನ್ನೋದು ಬಹಳ ಮಹತ್ವದ್ದಾಗಿರುತ್ತೆ. ಸೊ ಆಪ್ಷನ್ನಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ. ಮಕ್ಕಳ ಸಾಮಾಜಿಕ, ಭಾವನಾತ್ಮಕ, ಬೌದ್ಧಿಕ ಹಾಗೂ ಸಾಂಸ್ಕೃತಿಕ ಬೆಳವಣಿಗೆಗೆ ಸಹಾಯಕಾರಿ. ಓಕೆ, ನೆಕ್ಸ್ಟ್ ಎರಡನೇ ಆಪ್ಷನ್, ಮಕ್ಕಳ ಸಾಮಾಜಿಕ, ಭಾವನಾತ್ಮಕ, ರಾಜಕೀಯ, ಧಾರ್ಮಿಕ ಬೆಳವಣಿಗೆಗೆ ಸಹಾಯಕಾರಿ. ಆಪ್ಷನ್ ತ್ರೀ, ಮಕ್ಕಳ ಸಾಂಸ್ಕೃತಿಕ, ಸಾಮಾಜಿಕ, ದೈಹಿಕ ಹಾಗೂ ಆರ್ಥಿಕ ಬೆಳವಣಿಗೆಗೆ ಸಹಾಯಕಾರಿ. ಆಪ್ಷನ್ ಫೋರ್, ಮಕ್ಕಳ ಮಾನಸಿಕ ಸಾರಿ ಸಾಮಾಜಿಕ, ಮಾನಸಿಕ, ದೈಹಿಕ, ಧಾರ್ಮಿಕ ಬೆಳವಣಿಗೆಗೆ ಸಹಾಯಕಾರಿ ಅಂತ ಇದೆ. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ದೈಹಿಕ ಅನ್ನೋದೇನಿದೆ ಅದನ್ನು ನಾವು ಎಲಿಮಿನೇಟ್ ಮಾಡ್ಬೋದು. ಇವೆರಡು ಆಪ್ಷನನ್ನು ತೆಗೆಯೋಣ. ನೆಕ್ಸ್ಟು ಇಲ್ಲಿ ನೋಡಿ, ಮಕ್ಕಳ ಸಾಮಾಜಿಕ ಅಭಿವೃದ್ಧಿಗೆ ಶಿಕ್ ನಮಗೆ ಭಾಷೆ ಅಗತ್ಯ ಇದೆ, ಭಾವನಾತ್ಮಕ ಬೆಳವಣಿಗೆಗೆ ಬೇಕು, ಅನಂತರ ಬೌದ್ಧಿಕ ಬೆಳವಣಿಗೆಗೆ ಬೇಕು, ಸಾಂಸ್ಕೃತಿಕ ಬೆಳವಣಿಗೆಗೂ ಕೂಡ ಬೇಕು. ಇಲ್ಲಿ ರಾಜಕೀಯ ಮತ್ತು ಧಾರ್ಮಿಕ ಬೆಳವಣಿಗೆ ಅನ್ನೋದು ಒಂದು ಸಂಕುಚಿತ ಅರ್ಥದಲ್ಲಿ ಬರುತ್ತೆ. ಸೊ ಇಲ್ಲಿ ಇವೆರಡನ್ನು ಕಂಪೇರ್ ಮಾಡಿ ನೋಡಿದಾಗ ನಮಗೆ ವಿಶಾಲ ಅರ್ಥದಲ್ಲಿರುವಂತಹ ಉತ್ತರ ಯಾವುದು ಅನ್ನೋದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಆಪ್ಷನ್ ಒನ್ ಸೂಕ್ತವಾದಂತಹ ಉತ್ತರ.
ಓಕೆ, ರಾಜಕೀಯ ಧಾರ್ಮಿಕ ಅನ್ನೋದನ್ನು ಕೊಟ್ಟಿರೋದ್ರಿಂದ ನಾವು ಇದನ್ನು ಎಲಿಮಿನೇಟ್ ಮಾಡ್ಬೋದು. ಭೌತಿಕವಾಗಿ, ಸಾಂಸ್ಕೃತಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ಮಕ್ಕಳ ಬೆಳವಣಿಗೆಗೆ ಆಗೋದಕ್ಕೆ ಶಿಕ್ಷಣದಲ್ಲಿ ಭಾಷೆಯ ಅಗತ್ಯ ಇದೆ. ಭಾಷೆ ಅನ್ನೋದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನೆಕ್ಸ್ಟ್ ಒಂದು ಹೇಳಿಕೆ ಇದೆ. ಎಂಟನೆಯ ಪ್ರಶ್ನೆ, ಇದು ಬಹಳ ರಿಪೀಟೆಡ್ಲಿ ಕೇಳುವಂತಹ ಪ್ರಶ್ನೆ. ಇದು ಒಂದು ಸರ್ತಿ ಪತ್ರಿಕೆ ಒಂದರಲ್ಲಿ ಕೇಳಿದರೆ ಪತ್ರಿಕೆ ಎರಡರಲ್ಲಿ ಕೇಳಿರ್ತಾರೆ. ಸೊ ಆಲ್ಟರ್ನೇಟಿವ್ ಆಗಿ ಕೇಳ್ತಾನೆ ಇರ್ತಾರೆ ಈ ಒಂದು ಪ್ರಶ್ನೆಯನ್ನು. ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿ ಪದಸಿದ್ಧಿಯಿಂದ ಅರ್ಥ, ಅರ್ಥದಿಂದ ತತ್ವಜ್ಞಾನ, ತತ್ವಜ್ಞಾನದಿಂದ ಮಾನವರು ಬಯಸುವ ಮೋಕ್ಷ ದೊರೆಯುತ್ತದೆ ಎಂದು ವ್ಯಾಕರಣದ ಮಹತ್ವವನ್ನು ಸಾರಿದವರು ಯಾರು ಅಂತ ಇದೆ. ಸೊ ಸರಿಯಾದಂತಹ ಉತ್ತರ option two Keshiraja. Okay, Keshiraja ಈ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ ಇದು. ಓಕೆ, ಇಲ್ಲಿ ನೋಡಿ, ಒಂಬತ್ತನೆಯ ಪ್ರಶ್ನೆ ಏನಿದೆ, ಅಸಗ ಗುಣನಂದಿ, ಪಂಪ, ರನ್ನ, ಬಸವಣ್ಣ, ಅಕ್ಕಮಹಾದೇವಿ, ಕುವೆಂಪು, ದರಾ ಬೇಂದ್ರೆ ಅವರನ್ನು ಭಾಷಾ ಶಿಕ್ಷಕ ಪರಿಚಯಿಸುವುದಾದರೆ ಅಂತ ಇದೆ. ಓಕೆ, ಇಲ್ಲಿ ಕವಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಆ ಕವಿಗಳ ಹೆಸರನ್ನು ನಾವು ನೋಡಿಕೊಂಡು ಅಂದರೆ ಮಕ್ಕಳಿಗೆ ಅದನ್ನು ಯಾವ ರೀತಿ ಪರಿಚಯಿಸ್ತೀವಿ ಅನ್ನೋದ್ರ ಅನ್ನೋದ್ರ ಬಗ್ಗೆ ಪ್ರಶ್ನೆ ಇದೆ. ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವಿದ್ದು ಎಲ್ಲ ಕವಿಗಳ ಪರಿಚಯವಿರಬೇಕಾ ಶಿಕ್ಷಕರಿಗೆ, ಅಥವಾ ಭಾಷಾ ಪ್ರೇಮಿಯಾಗಿದ್ದು ಸಾಹಿತಿಗಳ ಸಂಪೂರ್ಣ ಚಿತ್ರಣವನ್ನು ಅರಿತಿರಬೇಕು? ಆಪ್ಷನ್ ತ್ರೀ, ಕನ್ನಡ ಸಾಹಿತ್ಯ ಚರಿತ್ರೆಯ ಮಹತ್ವವನ್ನು ತಿಳಿದುಕೊಂಡಿರಬೇಕು. ಆಪ್ಷನ್ ಫೋರ್ ಇದು. ಆಪ್ಷನ್ ಫೋರ್, ಕನ್ನಡ ಭಾಷೆಯ ಪ್ರಾಚೀನತೆ ಮತ್ತು ವಿವಿಧ ಹಂತಗಳ ಸಂಪೂರ್ಣ ಪರಿಚಯವಿರಬೇಕು. ಸೊ ಇಲ್ಲಿ ನೀವು ಕವಿಗಳ ಹೆಸರುಗಳನ್ನು ಒಂದ್ಸರ್ತಿ ಗುರುತಿಸಿ ನೋಡೋಣ. ಅಸಗ ಮತ್ತು ಗುಣನಂದಿ. ಓಕೆ, ಅಸಗ ಮತ್ತು ಗುಣನಂದಿ ಇವರು ಪಂಪ ಪೂರ್ವ ಯುಗದ ಕವಿಗಳು. ಪಂಪರನ್ನ ಪಂಪಯುಗದ ಕವಿಗಳು. ಬಸವಣ್ಣ ಮತ್ತು ಅಕ್ಕ ಮಹಾದೇವಿ ವಚನ ಸಾಹಿತ್ಯದ ಕವಿಗಳು. ಕುವೆಂಪು ಮತ್ತು ದರಾ ಬೇಂದ್ರೆ ನವೋದಯ ನವ್ಯ ಸಾಹಿತ್ಯದ ಕವಿಗಳಾಗ್ತಾರೆ. ಸೊ ನವೋದಯ ಸಾಹಿತ್ಯದ ಕವಿಗಳು ಅಂತ ನಾವು ಓದಿರ್ತೀವಿ. ಇಲ್ಲಿ ಭಾಷೆಯ ಪ್ರಾಚೀನತೆಯ ಕುರಿತಾಗಿ ಶಿಕ್ಷಕರಿಗೆ ಅರಿವಿರಬೇಕು ಮತ್ತು ನಮ್ಮ ಕನ್ನಡ ಸಾಹಿತ್ಯದ ವಿವಿಧ ಹಂತಗಳು ಯಾವುದು ಅನ್ನೋದು ಮಕ್ಕಳಿಗೆ ಗೊತ್ತು, ನಮ್ಮ ಶಿಕ್ಷಕರಿಗೆ ನಮಗೆ ಗೊತ್ತಿದ್ದರೆ ನಾವು ಅದನ್ನು ಮಕ್ಕಳಿಗೆ ಕರೆಕ್ಟಾಗಿ ಹೇಳ್ಕೊಡ್ಬೋದು, ಹೌದಾ? ಸೊ ಇಲ್ಲಿ ಬಹಳ ಟ್ರಿಕ್ಕಿಯಾಗಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಕೊಟ್ಟಿರುವಂಥ ನಾಲ್ಕು ಆಪ್ಷನ್ನು ನಮಗೆ ಚೆನ್ನಾಗೇ ಕಾಣಿಸುತ್ತೆ, ಯಾವುದಪ್ಪ ಸರಿ ಉತ್ತರ ಅಂತ. ನಾವು ನಾಲ್ಕು ಆಪ್ಷನ್ಸ್ಗಳನ್ನು ಕರೆಕ್ಟಾಗಿ ನೋಡ್ತಿರ್ತೀವಿ, ಆದರೆ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರಲ್ಲ. ಇಲ್ಲಿ ಕೊಟ್ಟಿರುವಂತಹ ಕವಿಗಳ ಹೆಸರೇನಿದೆ ಅದನ್ನು ಅನುಕ್ರಮವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಎರಡು ಪಂಪ ಪೂರ್ವಯುಗದ ಕವಿಗಳು, ಅನಂತರ ಪಂಪಯುಗದ ಕವಿಗಳು, ಅನಂತರ ದ ವಚನ ಸಾಹಿತ್ಯದ ಕವಿಗಳು, ಅನಂತರ ನವೋದಯ ಕವಿಗಳು, ಇವರನ್ನು ಅನುಕ್ರಮವಾಗಿ ಕೊಟ್ಟು ಕೇಳಿರುವಂತಹ ಪ್ರಶ್ನೆ ಇದು. ಸೊ ಹಾಗಾಗಿ ಆಪ್ಷನ್ ಫೋರ್ ಸರಿಯಾದಂಥ ಉತ್ತರ. ಕನ್ನಡ ಭಾಷೆಯ ಪ್ರಾಚೀನತೆ ಮತ್ತು ವಿವಿಧ ಹಂತಗಳ ಸಂಪೂರ್ಣ ಪರಿಚಯ ಇರಬೇಕು ಅನ್ನೋದು. ಓಕೆ, ಬಹಳ ಡೀಪ್ ಆಗಿದೆ ಈ ಕ್ವಶನ್ನು. ಯಾರಿಗೆ ಕನ್ನಡ ಸಾಹಿತ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೋ ಅಂಥವ್ರು ಮಾತ್ರ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ಲಿಕ್ಕೆ ಸಾಧ್ಯ. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ತತ್ಸಮ ತದ್ಭವಗಳ ಕುರಿತಾಗಿ ಕೇಳಿರುವಂತಹ ಪ್ರಶ್ನೆ. ಈ ಕೆಳಗಿನ ತದ್ಭವ ಪದಗಳಿಗೆ ಸರಿ ಹೊಂದದಿರುವುದು ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸೊ ನಾಲ್ಕು ಆಪ್ಷನ್ನಲ್ಲಿ ಒಂದು ಸರಿಯಾಗಿ ಮ್ಯಾಚ್ ಆಗ್ತಾ ಇರಲ್ಲ, ಅದು ಯಾವುದು ಅನ್ನೋದನ್ನು ನಾವು ಉತ್ತರವಾಗಿ ಆಯ್ಕೆ ಮಾಡಬೇಕು. ಅಕ್ಷರ ಅಕ್ಕರ ಸರಿಯಾದ ಜೋಡಿಯಾಗಿದೆ. ಅನಂತರ ಯಾತ್ರಾ ಜಾತ್ರೆ ಇದು ಕೂಡ ಸರಿ ಇದೆ. ಕರ್ತರಿ ಕತ್ತರಿ ಇದು ಕೂಡ ಸರಿ ಇದೆ. ಕ್ಷೀರ ಕ್ಷಾರ ಅನ್ನೋದು ತಪ್ಪು, ಅರ್ಥದ ರೂಪದಲ್ಲೂ ಕೂಡ ತಪ್ಪು, ಮತ್ತು ಇದರ ತತ್ಸಮ ತದ್ಭವ ಜೋಡಿ ಕೂಡ ತಪ್ಪಾಗುತ್ತೆ. ಕ್ಷೀರ ಕೀರ ಆಗುತ್ತೆ, ಕ್ಷಾರ ಖಾರ ಆಗುತ್ತೆ. ಓಕೆ, ಕ್ಷೀರ ಅಂತ ಅಂದರೆ ಹಾಲು, ಕ್ಷಾರ ಅಂದರೆ ಉಪ್ಪು ಲವಣ ಅಂತ ಹೇಳ್ತೀವಿ. ನಮಗೆ ತತ್ಸಮ ತದ್ಭವ ಅಂದರೆ ಅದು ಅರ್ಥದಲ್ಲೂ ಕೂಡ ಸರಿ ಸರಿಯಾದ ಅರ್ಥವನ್ನೇ ಹೊಂದಿರಬೇಕು, ಅಂದರೆ ಸಮಾನ ಅರ್ಥವನ್ನೇ ಹೊಂದಿರಬೇಕು. ಇಲ್ಲಿ ಅರ್ಥದ ರೂಪದಲ್ಲೂ ಕೂಡ ತಪ್ಪು ಮತ್ತು ತತ್ಸಮ ತದ್ಭವ ಜೋಡಿ ಕೂಡ ತಪ್ಪಾಗಿದೆ. ಓಕೆ, ಸೊ ಆಪ್ಷನ್ ಫೋರ್ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ಸಿ ಸಿ ಇ ಕುರಿತಾಗಿ ಕೇಳಿರುವಂಥ ಪ್ರಶ್ನೆ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಮಾಡುವ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಓಕೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವನ್ನು ನಾವು ಯಾಕೆ ಮಾಡ್ತೀವಿ? ವಿದ್ಯಾರ್ಥಿಗಳ ಒಂದು ಕಲಿಕಾ ಚಟುವಟಿಕೆ ಯಾವ ರೀತಿ ಇದೆ, ಅದರ ಜೊತೆಗೆ ಅವರ ಸಹಪಠ್ಯ ಚಟುವಟಿಕೆ ಮತ್ತು ಅವರ ವರ್ತನೆ ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಮಾಡುವಂಥದ್ದು. ಇಲ್ಲಿ ನೇರವಾಗಿ ಉತ್ತರವನ್ನು ಹೇಳ್ತೀನಿ. ಓಕೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಮಾಡುವಂತಹ ಉದ್ದೇಶ ಏನು ಅಂದರೆ, ಇಡೀ ವರ್ಷ ಮಕ್ಕಳ ಕಲಿಕಾ ಚಟುವಟಿಕೆ ಯಾವ ರೀತಿ ಇದೆ, ಸಹಪಠ್ಯ ಚಟುವಟಿಕೆ ಯಾವ ರೀತಿ ಇದೆ ಮತ್ತು ಸಹ ಸಹಜ ವರ್ತನೆಗಳನ್ನು ನಿರಂತರವಾಗಿ ನಾವು ವ್ಯಾಪಕ ಮಾಡುವಂತಹ ಒಂದು ಉದ್ದೇಶವನ್ನು ಹೊಂದಿರ್ತೀವಿ. ಓಕೆ, ಕೇವಲ ಪರೀಕ್ಷೆಗಳನ್ನು ಮಾಡೋದು ಇದರ ಉದ್ದೇಶ ಅಲ್ಲ. ಪರೀಕ್ಷೆಗಳನ್ನ ಮಾಡಿ ಅಂಕಗಳನ್ನು ಮಕ್ಕಳಿಗೆ ಕೊಡುವಂತಹ ಉದ್ದೇಶ ಈ ಸಿ ಸಿ ಇ ಮೆಥಡಲ್ಲಿ ಇರೋದಿಲ್ಲ. ಓಕೆ, ವರ್ಷ ಪೂರ್ತಿ ಮಕ್ಕಳ ಕಲಿಕಾ ಚಟುವಟಿಕೆ, ಅವ್ರು ಯಾವ ರೀತಿ ಕಲಿತಿದ್ದಾರೆ, ಯಾವ ರೀತಿ ಅವರು ಕಲಿಕೆಯಲ್ಲಿ ಉತ್ತಮಗೊಳ್ತಿದ್ದಾರೆ, ಒಂದು ವೇಳೆ ಅದು ಕಡಿಮೆ ಆಗಿದೆ ಅದು ಯಾವ ಯಾಕೆ ಕಡಿಮೆ ಆಗಿದೆ, ಇದೆಲ್ಲವನ್ನು ನಾವು ನಿರ್ದಿಷ್ಟವಾಗಿ ನೋಡ್ಕೊಳ್ಬೇಕು. ಅದ್ರ ಜೊತೆಗೆ ಸಹಪಠ್ಯ ಚಟುವಟಿಕೆ ಮತ್ತು ಅವರ ಬಿಹೇವಿಯರಲ್ಲಿ ಯಾವ ರೀತಿ ಬದಲಾವಣೆ ಆಗ್ತಿದೆ ಅನ್ನೋದನ್ನು ಸಂಪೂರ್ಣವಾಗಿ ನಾವು ಮೌಲ್ಯಮಾಪನ ಮಾಡುವಂಥದ್ದು. ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ವರ್ಗಕೋಣೆಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಶಿಕ್ಷಕರು ಕೈಗೊಳ್ಳಬಹುದಾದಂತಹ ಸಂಶೋಧನೆ ಯಾವುದು ಅಂದರೆ ಅದು ಕ್ರಿಯಾ ಸಂಶೋಧನೆ. ಹಲವಾರು ಬಾರಿ ಪ್ರಶ್ನೆ ಕೇಳಿರ್ತಾರೆ. ಹಲವಾರು ಬಾರಿ ಅನ್ನೋದಕ್ಕಿಂತ ಪ್ರತಿ ಬಾರಿ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಕ್ರಿಯಾ ಸಂಶೋಧನೆಯ ಮೇಲೆ ಪ್ರತಿ ಬಾರಿ ಪ್ರಶ್ನೆ ಇದ್ದೇ ಇರುತ್ತೆ. ನೆಕ್ಸ್ಟು ಹದಿಮೂರನೆಯ ಪ್ರಶ್ನೆ. ಸೊ ಇಲ್ಲಿ ಆಪ್ಷನ್ ಒನ್ ಅಂತ ಮಾಡ್ಕೊಳ್ಳಿ, ಇದು ಸಂಖ್ಯೆ ತಪ್ಪಾಗಿದೆ. ಛಂದೋಬದ್ಧತೆ, ಪದಲಾಲಿತ್ಯ, ಪ್ರಾಸ ಮತ್ತು ಯತಿಗಳನ್ನು ಒಳಗೊಂಡಿರುವಂತಹ ಬೋಧನೆ ಯಾವುದು? ಆಪ್ಷನ್ ಪದ್ಯ ಬೋಧನೆ, ಗದ್ಯ ಬೋಧನೆ, ವ್ಯಾಕರಣ ಬೋಧನೆ, ಪ್ರಬಂಧ ಬೋಧನೆ. ಛಂದೋಬದ್ಧತೆ, ಪದಲಾಲಿತ್ಯ, ಪ್ರಾಸ, ಯತಿ ಇದೆಲ್ಲವೂ ಕೂಡ ಪದ್ಯಕ್ಕೆ ಸಂಬಂಧಪಟ್ಟಂತಹ ಅಂಶಗಳು. ಹಾಗಾಗಿ ಸರಿಯಾದಂತಹ ಉತ್ತರ ಪದ್ಯ ಬೋಧನೆ. ಹದಿನಾಲ್ಕನೆಯ ಪ್ರಶ್ನೆ, ಕೋಣೆಯಲ್ಲಿ ಬೆಳಕು ಬೀಳುವುದಿಲ್ಲ, ಗಾಳಿಯೂ ಬೀಸುವುದಿಲ್ಲ, ಈ ವಾಕ್ಯವು ಯಾವುದಕ್ಕೆ ಉದಾಹರಣೆಯಾಗಿದೆ? ಇದು ಸಂಯೋಜಿತ ವಾಕ್ಯಕ್ಕೆ ಉದಾಹರಣೆ. ಓಕೆ, ವಾಕ್ಯಗಳ ಪ್ರಕಾರಗಳ ಕುರಿತಾಗಿ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಅದನ್ನು ಒಂದ್ಸತಿ ನೋಡ್ಕೊಳ್ಳಿ. ಸಾಮಾನ್ಯ ವಾಕ್ಯ ಅಂದರೆ ಒಂದು ಒಂದೇ ಒಂದು ಸಾಲಿನಲ್ಲಿರುತ್ತೆ. ಸಂಯೋಜಿತ ವಾಕ್ಯ ಅಂದರೆ ಈ ರೀತಿ ಚಿಹ್ನೆ ಜೊತೆಗೆ ಆದರೆ ಅಥವಾ ಆದ್ದರಿಂದ ಅಂತ ಬರುತ್ತೆ. ಮಿಶ್ರ ವಾಕ್ಯ ಅಂದರೆ ಹಲವಾರು ವಾಕ್ಯಗಳನ್ನು ಸೇರಿಸಿಕೊಂಡು ಒಂದು ವಾಕ್ಯ ಸೃಷ್ಟಿಯಾದರೆ ಅದನ್ನ ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ಓಕೆ, ಸೊ ವಾಕ್ಯ ಪ್ರಕಾರಗಳು ಅಂತಲೇ ಪುಸ್ತಕದಲ್ಲೆಲ್ಲ ಕೊಟ್ಟಿರ್ತಾರೆ, ಸಿಕ್ಸ್ ಟು ಟೆಂತ್ ಬುಕ್ಕಲ್ಲಿದೆ. ಸೊ ನಾವು ಯಾವುದೇ ಎಕ್ಸಾಮಿಗೆ ತಯಾರಿಯನ್ನು ಮಾಡ್ತಾ ಇದ್ದೀವಿ ಅಂದರೆ ಸಿಕ್ಸ್ ಟು ಟೆಂತ್ ಸೋಷಿಯಲ್ ಪುಸ್ತಕವನ್ನು ಕೂಡ ಓದ್ಕೊಂಡಿರಬೇಕು. ಅದೇ ರೀತಿಯಾಗಿ ಕನ್ನಡದಲ್ಲಿ ಪದಗಳ ಅರ್ಥ, ಭಾಷಾಭ್ಯಾಸ ಇದೆಲ್ಲವನ್ನು ಕವರ್ ಮಾಡಿದರೆ ಹೆಚ್ಚಿನ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ. ಈಗ ನೀವು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಏನು ಕರೆದಿದ್ದಾರೆ, ಸೊ ಅದರಲ್ಲೂ ಕೂಡ ಕನ್ನಡ ತರ್ಟಿ ಫೈವ್ ಮಾರ್ಕ್ಸಿಗಿರುತ್ತೆ, ಪಿ ಡಿ ಓದಲ್ಲೂ ಕೂಡ ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಜಿ ಪಿ ಎಸ್ ಟಿ ಆರಲ್ಲಿ ಟ್ವೆಂಟಿ ಫೈವ್ ಮಾರ್ಕ್ಸಿಗಿರುತ್ತೆ. ಸೊ ಎಲ್ಲದರಲ್ಲೂ ಕೂಡ ಕನ್ನಡ ಮೇನ್ ಸಬ್ಜೆಕ್ಟ್ ಆಗಿರುತ್ತೆ. ಯಾವುದಕ್ಕೆ ಅಂದರೆ ನಾವು ಸ್ಕೋರನ್ನು ಮಾಡಿಕೊಡೋದಕ್ಕೆ. ಓಕೆ, ಸೊ ನೆಕ್ಸ್ಟು ಕೊನೆಯ ಪ್ರಶ್ನೆ, ಭಾಷೆಗೆ ದೈವದ ರೂಪ ಕೊಟ್ಟು ಭಾಷೆಯು ಭಗವಂತನಿಂದಲೇ ಸೃಷ್ಟಿಯಾಗಿದೆ ಎಂದು ಹೇಳಿದವರು ಯಾರು? ಆಪ್ಷನ್ಸ್ ದಂಡಿ, ಕೇಶಿರಾಜ, ಭಟ್ಟಕಳಂಕ, ನೋಯಿರಿ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ದೈವಮೂಲ ಸಿದ್ಧಾಂತದ ಪ್ರತಿಪಾದಕರಾಗಿರುವಂತಹ ಭಟ್ಟಕಳಂಕ. ಓಕೆ, ಭಟ್ಟಕಳಂಕ ಇವರು ದೈವಮೂಲ ಸಿದ್ಧಾಂತದ ಪ್ರತಿಪಾದಕರು. ಭಾಷೆಗೆ ಒಂದು ದೈವದ ರೂಪವನ್ನು ಕೊಟ್ಟು ಭಾಷೆ ಅನ್ನೋದು ದೇವರಿಂದಲೇ ಸೃಷ್ಟಿಯಾಗಿದೆ ಅಂತ ಹೇಳಿದಂತಹ ವ್ಯಾಕರಣಕರ್ತ, ವ್ಯಾಕರಣ ಪಂಡಿತ ಅಂತ ಹೇಳ್ಬೋದು ಭಟ್ಟಕಳಂಕ. ಓಕೆ, ಸೊ ಇಲ್ಲಿ ನೋಯಿರಿಯವರ ಕುರಿತಾಗಿ ಕೂಡ ಒಂದು ಪ್ರಶ್ನೆ ಆಗಿತ್ತು, ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಯಾರು ಅನ್ನುವಂಥದ್ದು. ಕೇಶಿರಾಜ ಕೊಟ್ಟಿರುವಂತಹ ಒಂದು ಹೇಳಿಕೆಯನ್ನು ಈಗ ತಾನೇ ನೋಡಿದ್ವಿ. ದಂಡಿಯವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಭಾಷೆಗೆ ಕುರಿತಾದ ವ್ಯಾಖ್ಯೆಗಳಿಗೆ ಸಂಬಂಧಪಟ್ಟಂತೆ ತರಗತಿಯನ್ನು ಮಾಡಿದ್ದೀನಿ, ಅದರಲ್ಲಿ ನೋಡ್ಕೊಳ್ಳಿ. ಓಕೆ, ಸೊ ಇವತ್ತು ಒಟ್ಟು ಹದಿನೈದು ಪ್ರಶ್ನೆಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದು ಹದಿನೈದು ಪ್ರಶ್ನೆಗಳು ನಿಮಗೆ ಮುಂದಿನ ಪರೀಕ್ಷೆಗೆ ಹೆಲ್ಪ್ಫುಲ್ ಆಗಿದೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. Thank you all.